ಎಲ್ರಿಗೂ ನಮಸ್ಕಾರ. ಸರ್ವ ಸಂಸ್ಥಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯುಗಾದಿ ಹಬ್ಬ ಹೆಸರೇ ಸೂಚಿಸುವಂತೆ ಯುಗಸ್ಯ ಆದಿಹಿ ಅಂದರೆ ಹೊಸ ಸಂವತ್ಸರದ ಮೊದಲನೆಯ ದಿನ, ಹೊಸ ವರ್ಷದ ಪ್ರಾರಂಭ ಎಂದರ್ಥ. ಋತುಗಳಲ್ಲಿ ಮೊದಲ ಋತು ವಸಂತ ಋತುವಿನ ಆರಂಭ, ಮಾಸಗಳಲ್ಲಿ ಮೊದಲ ಮಾಸ ಚೈತ್ರ ಮಾಸದ ಆರಂಭ. ವಸಂತ ಋತು ಎಂದರೆ ಅದು ನವೋಲ್ಲಾಸದ ಸಂಕೇತ. ಯಾಕೆಂದರೆ ಎಲೆ ಉದುರಿ ಬೋಳಾಗಿದ್ದ ಮರಗಳೆಲ್ಲ ಹೊಸ ಚಿಗುರನ್ನು ಬಿಟ್ಟು ನಳನಳಿಸುತ್ತಾ ಭೂಮಿಯನ್ನು ಹಸಿರಿನಿಂದ ಕಂಗೊಳಿಸುವಂತೆ ಮಾಡುತ್ತವೆ. ವಿಶೇಷವಾಗಿ ಮಾವು ಚಿಗುರಿ ತನ್ನ ಸುವಾಸನ ಪೂರಿತ ವಸ್ತ್ರಗಳಿಂದ ಹೊಸ ಪ್ರಪಂಚವನ್ನೇ ತೆರೆಯುತ್ತದೆ. ಇನ್ನು ಹಬ್ಬದ ಆಚರಣೆಯ ವಿಚಾರಕ್ಕೆ ಬಂದರೆ, ಈ ದಿನ ಮಂಗಳ ಸ್ನಾನ ಮಾಡಿ ದೇವರ ಕೋಣೆಯನ್ನು ಹಾಗೂ ಮನೆಯ ಮುಂಬಾಗಿಲನ್ನು ಮಾವಿನ ಎಲೆಯ ತೋರಣಗಳಿಂದ ಸಿಂಗರಿಸಿ ಮನೆ ದೇವರಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ, ನೂತನ ಪಂಚಾಂಗಕ್ಕೆ ಪೂಜೆ ಸಲ್ಲಿಸಿ, ಹೊಸ ಬಟ್ಟೆಗಳನ್ನು ತೊಟ್ಟು ಬೇವು ಬೆಲ್ಲ ಪರಮಾನ್ನಾದಿ ಭಕ್ಷ್ಯಗಳನ್ನು ದೇವರಿಗೆ ನಿವೇದಿಸಿ ಹಿರಿಯರ ಆಶೀರ್ವಾದವನ್ನು ಪಡೆದು ಬೇವು ಬೆಲ್ಲವನ್ನು ಸ್ವೀಕರಿಸುವ ಸಮಯದಲ್ಲಿ ಈ ಶ್ಲೋಕವನ್ನು ಹೇಳಿಕೊಂಡು ಸ್ವೀಕಾರ ಮಾಡಬೇಕು. ಶತಾಯುರ್ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟವಿನಾಶಾಯ ನಿಂಬಕಂದಳಭಕ್ಷಣಂ. ಶತಾಯುಷ್ಯವಾದ ಗಟ್ಟಿ ದೇಹವನ್ನು ಕೊಡು, ಸರ್ವ ಸಂಪತ್ತುಗಳನ್ನು ವೃದ್ಧಿ ಮಾಡು. ಸರ್ವಾರಿಷ್ಟ ಅಂತಂದರೆ ಸರ್ವ ದಾರಿದ್ರ್ಯಗಳನ್ನು ಹಾಗೂ ನನ್ನ ದೇಹದಲ್ಲಿನ ಸರ್ವ ರೋಗಗಳನ್ನು ವಿನಾಶ ಮಾಡು. ನಿಂಬಕಂದಳ ಭಕ್ಷಣಂ ಅಂತಂದರೆ ಬೇವು ಬೆಲ್ಲವನ್ನು ತಿನ್ನುತ್ತಿದ್ದೇನೆ ಎಂದು ಆ ದೇವರಲ್ಲಿ ಕೇಳಿಕೊಳ್ಳುತ್ತಾ ಈ ಶ್ಲೋಕವನ್ನು ಹೇಳಿಕೊಂಡು ಬೇವು ಬೆಲ್ಲವನ್ನು ಸ್ವೀಕರಿಸಬೇಕು. ಎಲ್ಲರ ಜೀವನವು ಸುಖ ದುಃಖ, ಲಾಭ ನಷ್ಟ, ಮಾನ ಅಪಮಾನ, ಜಯ ಅಪಜಯ ಈ ದ್ವಂದ್ವಗಳ ಸಮ್ಮಿಲನ. ಮಾನವನು ಸುಖ ಬಂದಾಗ ಹಿಗ್ಗದೆ, ಕಷ್ಟ ಬಂದಾಗ ಕುಗ್ಗದೆ ಈ ದ್ವಂದ್ವಗಳನ್ನು ಜಯಿಸಿ ಸಮತೆಯನ್ನು ಸಾಧಿಸಬೇಕು, ಸ್ಥಿತ ಪ್ರಜ್ಞನಾಗಬೇಕು. ಇದು ಯುಗಾದಿಯ ಬೇವು ಬೆಲ್ಲಗಳ ಸಂದೇಶ. ಧನ್ಯವಾದಗಳು.
ನಮಸ್ಕಾರ.
ಸರ್ವೇ
ಜನಾಃ ಸುಖಿನೋ ಭವಂತು.
ಸಮಸ್ತ ಸನ್ಮಂಗಳಾನಿ ಭವಂತು.